ಮತ್ತೆ ಹಿಂಡಿ ಅಣ್ಣ ಶೇಂಗಾದ ಹಿಂಡಿ ಆದ್ರೆ ದೊಡ್ಡ ದೊಡ್ಡ ರೇಟ್ ದೊಡ್ಡ ದೊಡ್ಡ ಆದ್ರೆ ನಾವು ಕೊಟ್ಟಿಲ್ಲಣ್ಣ ಇದ್ದ ಮುಂಚೆ ಮರಿ ಯಾವ ತರ ರೆಡಿ ಮಾಡ್ತೀರಿ ನೀವು ಅದೊಂದ್ ಎರಡು ದಿನ ಉಪಾಸ ಹೋಗಿದ್ದೇ ನಾವು ಧಾರವಾಡ ಚಿನ್ನ ಸರ್ಕಾರ ಗ್ರೂಪ್ ವತಿಯಿಂದ ಮಾತಾಡತಿದ್ದ ನಾನ್ ರೀ ಇಬ್ಬರು ಅಣ್ಣ ತಮ್ಮ ಅದೇವ್ರಿ ಇಬ್ರು ಅಣ್ಣ ತಮ್ಮ ನಮ್ ಅವ್ರಿ ನಮ್ಮ ತಂದೆ ಇಲ್ರಿ ಇದನ್ನ ಸಣ್ಣ ಒಂದ್ ಆರ್ ಏಳು ತಿಂಗ್ಳ್ದಾಗ ಅದ್ ಸಾವಿರ ರೂಪಾಯಿ ಕೊಟ್ಟ ತಂತಿದ್ವಿ ರೀ ಹದಿನಾರು ಸಾವಿರ ರೂಪಾಯಿ ಕೊಟ್ಟ ಅವ್ರ ಇವ್ರ ಬಾ ಮಂದಿ ಹೆಸರು ಇಡತ್ರಿ ಅದಕ್ಕೆ ಹಂಗ ಕೊಂಬ ಗಡ್ಡಿ ಪೇಲ್ ಐತಿ ಹಂಗ್ ಆಡಂಗಿಲ್ಲ ಎಲ್ಲಾ ಫೇಲ್ ಆಗಿದ್ ಮರಿತರ್ತಿರಿ ಹಂಗ ಹಿಂಗಂತರಿ ಆದ್ರೂ ನಾವ್ ಅವ್ರ ಇವ್ರ ಮಾತೇಲ್ರಿ ಇದನ್ನ ಅದೊಂದ್ ಸಣ್ಣ ಒಂದ್ ಇನ್ನೊಂದ್ ಎರಗಡ್ಡಿ ಮರಿ ಐತಿರಿ ನಮ್ದ ಆ ಎರಗಡ್ಡಿ ಮರಿ ನಮ್ಮ ಕಾಯ್ ಕೈ ಹಿಡೀಲಿಲ್ರಿ ಅದ ಅಲ್ಲಿ ಕಣದಲ್ಲಿ ಹೋಗಲಿಲ್ಲ ಮರ್ಯಾದೆ ತಕೊಂಡು ಬಂದ್ರಿ ಹೆಸ್ರ ಮ್ಯಾಗ ಚಿನ್ನ ಸರ್ಕಾರ ಹೆಸರು ಮ್ಯಾಗ ಆಮ್ಯಾಗ ಅದರ ರೊಕ್ಕದಾಗ ಮರೇ ದಿವಸ ಹೋಗಿ ನಾನು ನಮ್ಮ ಅಣ್ಣ ಅದ ಎಲ್ಲಾರು ಹೋಗಿ ಇದೊಂದ್ ಮರಿ ತಗೊಂಬಂದ ಒಂದ್ ಮೂರ್ ನಾಕ್ ತಿಂಗಳು ಮೇಸಿ ಒಂದ್ ಇಲ್ಲೇ ಚೆಗಿಂಗ್ ಅಂತ ಕೆರಿ ಕಣಕ್ ಹಾಕಿದಿವ್ರಿ ಅದ ಒಂದ್ ಕೋಳಿ ಕೆರಿ ಮ್ಯಾಗ ಒಂದ್ ಒಂಬತ್ ಹತ್ತು ಕಣ ಬರ್ತಿದ್ ಮರಿ ಒಂದ್ ಒಂದೇ ರೌಂಡಿಗೆ ಹೊಲಸ್ತಾಣ ಇದು ಆಮ್ಯಾಗ ಎರಡನೇ ರೌಂಡಿಗೆ ಹೊಲ್ ಎಣ್ಣಕತ್ತೆ ಮತ್ತೊಂದ್ ಐದ್ ದಿವ್ಸ ಬಿಟ್ಟು ಯಾವ್ದೋಡ್ ಕಣಕ್ ಹಾಕಿದಣ್ಣ ಯಾವ್ದೋಡ್ ಕಣದ ಹಾಕಿದ ಕಣ ಫಸ್ಟ್ ಹಾಕ್ತನ ಆಮ್ಯಾಗ ಐದೈದ್ ದಿವ್ಸಕ್ ಒಂದ್ ಒಂದೊಂದು ಕನಕೂರ ಅಲ್ಲಿ ಇದ್ ಗದಗ ಅಲ್ಲಿ ಎಲ್ಲ ಕಣಕ್ ಹಾಕಿ ಎಲ್ಲಾ ನಂಬರ್ ಮಾಡ್ಕೊಂಡ್ ಬಂದಿತ್ತಣ್ಣ ಸವದತಿ ಸೈಡ್ ಎಲ್ಲ ನಾವ್ ಇದನ್ನ ಒಂದ್ ಮಗನ್ ರೀತಿ ಒಂದ್ ಕಾಪಾಡ್ಕೊಂಡ್ರಾಳ್ ಸಂಬಂಧ ಹಾಕುದು ನಾವ್ ಎಲ್ಲಾರದ ಮೆಸುದು ಹುಡ್ಗರ್ ಎಲ್ಲಾ ಬಾಳ್ ಸಪೋರ್ಟ್ ಅದಾರಣ ಎಲ್ಲದ ರಾಜೀವ್ ನಗರದಾಗ ಒಟ್ಟ ಚಲೋ ಐತನ ಬೆಂಬಲ ಇದಕ್ಕ ಈಗ ಮನೆಯ ಬೆಂಬಲ ಹೆಂಗ ಐತಣ ಏ ಚಲೋ ಐತಣ್ಣ ಎಲ್ಲಾರು ಒಂದ್ ರೀತಿ ಮಗನ್ ತರ ನೋಡ್ಕೊಂಡ್ರ ನಾವ್ ಒಣಾಗೆಲ್ಲ ಚಿನ್ನು ಚಿನ್ನ ತಪಾಸಿ ಇದಕ್ಕೆ ಫ್ಯಾನ್ಸ್ ಬಾಳ ಒಂದಿದಾರಣ್ಣ ಅಲ್ಲಿ ಕಣ ಇದ್ದು ಅಂದ್ರೆ ಹಾಕೊಂಬರ್ರಿ ಅಣ್ಣ ಹಾಕೊಂಬರ್ರಿ ಕಣ ಮಾಡ್ಕೊಂಡು ಹೋಗಂತ್ರಿ ನಿಮ್ಗೆ ನಮ್ ಸಪೋರ್ಟ್ ಇರ್ತೇತಿ ಅಂತೆಲ್ಲ ಬಾಳ್ ಮಂದಿ ಹೇಳ್ತಾರ ಅಣ್ಣ ಆದ್ರೊಡ್ ದೊಡ್ಡ ರೇಟ್ ರೇಟ್ ದೊಡ್ಡ ದೊಡ್ಡ ಬಂದ ಹೋಗ್ಯವ್ ಆದ್ರೂ ನಾವು ಕೊಟ್ಟಿಲ್ಲ ಅಣ್ಣ ಇದನ್ನ ಇದ್ ರೀತಿ ಮಗನ ರೀತಿ ಕಾಪಾಡ್ಕೊಂಡಿವಣ್ಣ ಇದ್ದೇ ಇರ್ಬೋದಣ್ಣ ಅದ ಒಂದ್ ಎಡವರಿ ಮೂರವ್ರ ಮಠಕ್ಕೆ ಈಗ ಅವ್ರ ಇವ್ರ ಕೊಟ್ಬಿಡ್ರು ಕೊಟ್ಟ ಬೇರೆ ಮರಿ ತಂಬರ್ರಿ ಇದ್ರೊಳಗ ಏನ್ ಲೈಫ್ ಇಲ್ಲ ರೊಕ್ಕ ಬಂದಾಗ ಮಾರಿ ತಿನ್ ಬಿಡ್ರಿ ಅಂತ ಹೇಳಿದ್ರಣ ಮನ್ಯಾಗ ಇದೊಂದೇ ಹೆಸರು ಮರಿ ಇದನ್ ಕೊಡಕ್ ನಮ್ ಮನಸ್ಸಿಲ್ಲ ಅಣ್ಣ ಸತ್ರು ಮನೆಯಾಗಣ ಈಗ ಹದ್ನಾರ ಸಾವಿರ ಕೊಟ್ಟು ತಗೊಂಡ್ ಮರಿ ಎರಡುವರೆ ಲಕ್ಷ ಕೇಳಿದ್ರೆ ಕೊಟ್ಟಿಲ್ಲ ಅಂದ್ರ ಮರಿದ್ ಬಾಂಡಿಂಗ್ ನಿಮ್ದ ಹೆಂಗ್ ಆಯ್ತಣ ಒಂದ್ ರೀತಿ ನಮ್ ತಮ್ಮ ಹೋದಲ್ ಬಂದಲ್ಲಿ ಸ್ವಲ್ಪ ಹೆಸರು ಹುಷ್ಯತಣ್ಣ ನಮ್ದು ಅಲ್ಲಿ ಹೋದಲ್ ಬಂದಲ್ಲಿ ಎಲ್ರ ಧಾರವಾಡದಾಗದು ಕಣದಾಗದು ಹೋದ್ರಣ್ಣ ನೀವು ಮರಿ ಎಲ್ಲ ಇತ್ತು ಹಾಕ್ಕೊಂಬರ್ಬೇಕಿಲ್ಲೊ ಚಲೋ ಐತೆ ಮರಿ ಹಂಗೆ ಹಿಂಗೆ ಅನ್ನೋ ಭಾಳ ಇದು ಮಾಡಾರಣ್ಣ ಇದಕ್ಕೆಲ್ಲ ಇಲ್ಲಿ ಸರೌಂಡಿಗೆಲ್ಲ ಎಷ್ಟು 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 ಕಿಲೋಮೀಟ್ರ್ ಹೋಗಿರ್ತರಣ್ಣ ಮರಿ ಹಾಕಾಕ ಇಲ್ಲ ಅಂದ್ರೆ ಒಂದು ಐವತ್ತು ಅರವತ್ತು ಕಿಲೋಮೀಟ್ರ್ ಗಟ್ಟಲೆ ಹೋಗಿರ್ತಾನ ಸರೌಂಡಿಂಗ್ ಎಲ್ಲಾ ಕಡೆ ಮರಿ ಹಾಕ್ತೀವಿ ರೀ ಸಪೋರ್ಟ್ ಬಹಳ ಚಲೋ ಐತಣ್ಣ ಇಲ್ಲ ರಾಜೀವಂಜಿನಗರದಾಗ ಹುಡುಗ್ರದಾಗ ಎಲ್ಲರು ಭಾಳ ಮಂದಿ ಸಪೋರ್ಟ್ ಮಾಡ್ತಾರ ಅಣ್ಣ ನಮ್ಗೇನರ ಅಮೌಂಟ್ ಅದು ಏನಾರ ಕಡಿಮೆ ಆದ್ರೆ ಎಲ್ಲರೂ ಹೆಲ್ಪ್ ಮಾಡೋದು ಇದನ್ನ ಐತಣ್ಣ ಇಲ್ಲೆಲ್ಲ ಈ ದೋಸ್ತಿ ಬೆಳಗ ಹಂಗೈತಿ ಏ ಚಲೋ ಐತಣ್ಣ ಒಟ್ಟು ಏ ನಾವ್ ಮಿಸೋಣ ನಮ್ ಮಿಸ್ ಬಿಟ್ಟು ಏನ್ ಗೊತ್ತಿಲ್ಲಣ ಆದ್ರ ಅದಾನ ಅವ ಎಲ್ರ ಗೌಸಣ್ಣ ಮತ್ತ್ ವಿಶಾಲ ಅಂತದಣ್ಣ ಅವ್ರೆಲ್ ಕಣಕ್ ಹೇಳ್ತಾರ ಅಲ್ಲಿ ಎಲ್ ಅಣ್ಣ ಸ್ವಲ್ಪ ಏನ್ರ ಹಿಂದ್ ಚಂಡದ್ ಹೊಳಸುದ್ ಮಾಡ್ತಂದ್ರ ಅಣ್ಣ ಜಾಸ್ತಿ ನುಗ್ಗು ಮಾಡಾಕ್ ಹೋಗಿ ಅಲ್ಲಿ ಕಣದಾಗ ಯಾಕಂದ್ರೆ ಇದ್ ಆಡಿದ್ರು ಬಿಟ್ರು ನಮ್ ಮನಿ ಮಗ ಇದ್ದಂಗಣ ಇದು ಈಗ ಮರಿ ಅದು ಸಿಟ್ಟಿಟ್ಟು ಆಡಿಸ್ತಿರ್ತಾರೆ ಈ ಕಡದಾಗ ಒಳ್ಳೆ ನೆಕ್ಸ್ಟ್ ಅವ್ನ್ ಅವ್ನ್ ಮರಿ ನನ್ ಮರಿ ಸೋತ್ರ ಪರವಾಗಿಲ್ಲ ಅವ್ನ್ ಮರಿ ಒಣಿ ಬೇಕಂದ್ರೆ ಟಾರ್ಗೆಟ್ ಮಾಡಾಡ್ತಾರೆ ಅಂತವ್ರು ನೋಡೋಣ ಇನ್ನು ಮಟ್ಟ ಜೀವನದಾಗ ಉದ್ಧಾರ ಆಗಿಲ್ಲ ಅಣ್ಣ ಎಲ್ಲಾರು ಮಣ್ಣು ಮುಖ್ಯ ಹೋಗ್ಯಾರಣ ನಾನ್ ಅಂದ್ರ ಉಳಿದಿಲ್ಲಣ ಇದ್ರಾಗ ಒಂದಂತ ತಿಕೊಬೇಕಣ ಇದ್ರಾಗ ಇದ್ರೊಳಗ ಒಂದಂತ ತಿಕ್ಕೊಂಡ್ರೆ ಎಲ್ಲಾರು ಒಗ್ಗಟ್ಟಿದ್ದ ಇದ್ರೆ ಏನೋ ಕುರಿ ಪೀಡ್ ಬೆಳ್ಕೊಂಡಕ್ಕ ಇದ್ ಅದನ್ನ ಬಿಟ್ಟ ದ್ವೇಷ ಅಂತ ನಿಂತ್ರ ಅವ್ರ ಯಾವತ್ತೂ ಉದ್ದಾರ ಆಗಿಲ್ಲ ನಾ ಜೀವನದಾಗ ಕಣದ ಮಾಡ್ಯಾರ ಮರಿಗೆ ಬಾ ಮಂದಿ ಮಾಡ್ಯಾರ ಅದೆಲ್ಲಾ ಮಾಡಿ ತೋರಿಸ್ತಣ್ಣ ಅವ್ರಿಗೆಲ್ಲ ಈಗ ಮರಿ ಮಂತ್ರ ಅಂತ ಸೊ ಇರ್ತೈತಿರ್ತಾವಣ ಮಾಡಿಸಿರ್ತಾರ ಆದ್ರ ನಾವು ಸ್ವಲ್ಪ ಹೆದ್ರ ಹೆದ್ರೆ ಅವ್ರ ಇವ್ರ ಸೈಡ್ ತಗೊಳಂಗಿಲ್ಲ ನಾನು ಅವ್ರ ನಮ್ ನಮ್ಮ ಹುಡ್ಗುರ್ಗೆ ಅದು ತಗೊಂಡಿರ್ತೇವಣ ಅವ್ರ ಇವ್ರ ಹೊರಗಿಲಿಂದ ನಮ್ ಮರಿ ಕೂಡ ಹಿಂದಿನ ಕಣದಾಗ ಒಂದ್ ಮರಿ ಬಿದಿರ್ತನ ಆ ಮರಿ ಹೊಳಿ ಇರ್ತೈತಣ್ಣ ನಮ್ ಮರಿಗೆ ಅವ್ರು ಅದು ಬಂದ್ರೆ ಲಿಂಬೆಣ್ ಗಿಂಬೆಣ್ಣಂದು ಏನ್ರ ಮಂತ್ರಿ ಶೋಧಿಕ ಅಂತ ಹೇಳಿ ಅವ್ರ ಮ್ಯಾಗ ಒಂದು ನಿಗಾ ಇಟ್ಟಿರ್ತೇವೆ ಅಣ್ಣ ನಾವು ಅವ್ರಿಗೆ ಸೈಡ್ ತೊಗೊಳಂಗಿಲ್ಲ ಈಗ ಅದ್ರ ಬಗ್ಗೆ ಮಾತಾ ಮಂತ್ರ ಮಾಡ್ತಾರ ಅದ್ರ ಬಗ್ಗೆ ಏನು ಅನ್ಸತ್ತಣ್ಣ ನಿಮ್ಗೆ ಅದ ಅವ್ರು ತಿಂದೋಗಕ್ಕರ ಅಣ್ಣ ಅವ್ರ ಅದನ್ನ ಬಿಟ್ಟೇ ಇದೆಲ್ಲ ಆಗುದ ಇದ್ರ ಆಗ್ಯಾಕತೆ ಅಣ್ಣ ಇದ್ರ ಹಣೆಬರ್ದಾಗ ಇದ್ರ ಆಗ್ಯಾಕೈತಿ ಅದನ್ನ ಬಿಟ್ಟ ಅದೇನ್ರ ಇದನ್ನ ಮಾಡಕತ್ತ ಅಂತ ತಗೊಂಡ್ಬಂದು ಬಿಡ್ತೇವೆ ಅಣ್ಣ ಈ ಮಾಟದ ಮಂತ್ರ ಬಗ್ಗೆ ಅವ್ರೇನು ಅನ್ನೋದು ಆಗ್ಯಾಕರ ಅಣ್ಣ ಅವ್ರು ನಮಸ್ತೆ ರೀ ನಮಸ್ಕಾರ ನಿಮ್ಮ ಹೆಸರಂಟಿ ಮರಿ ಬಗ್ಗೆ ಏನು ಅನ್ಸುತ್ತೆ ಅಂತ ನಿಮಗೆ ಮರಿ ಬಗ್ಗೆ ಚಲೋ ಅನ್ಸುತ್ತೆ ರೀ ಅದರ ಸಣ್ಣ ಮಗುವಿದ್ದ ಅದು ತನ್ನ ಜಪಾನ್ ಮಾಡಿದ್ರಿ ಹಾಂ ರೀ ಅದರ ಒಂದು ಮಗನ್ ತರ ಇದ್ದಂಗಿತ್ತು ಮರಿ ಈಗ ಮನೆಗೆ ಆರ್เมಸ್ಟರ್ ಅಂತ ಅದನ್ನ ಮಗ ಸಣ್ಣವನ್ ಮಿಸ್ ತನ್ ರೀ ಆಮೇಲೆ ನಾನು ಸ್ವಲ್ಪ ಕಾಳು ಹಿಂಡಿ ಅದು ತರ್ತೇನ್ರಿ ಹಾಕ್ತೀವಿ ಈಗ ಮನೆಗೆ ನೀವು ಮುಟ್ಟಿದ್ರೆ ಗುದ್ದತಾನೆ ಇದ್ದಾನೆ ಏಲ್ರಿ

ಈಗ ಒತ್ತು ಕೂಡ ಅದೇನಾಗ್ತಿರನ ತನ್ನ ನಿಂತಿ ತಾನೇ ತಿಂತೈತೆ ಕುಳ್ಳು ತಾನೇ ತಿಂತೈತೆ ನಾ ಇನ್ನು ಬಿಡು ನಾವು ಒತ್ತೇವಣ್ಣ ಅದು ತಿಂದು ಬಿಟ್ಟಾದ್ಮೇಲೆ ಒತ್ತೇವಣ ಅದು ಇವಾಗ ಕಣಕ್ಕೆ ಹೋಗೋಕ್ಕಿಂತ ಮುಂಚೆ ಮರಿ ಯಾವ ತರ ರೆಡಿ ಮಾಡ್ತೀರಿ ನೀವು ಅದು ಒಂದು ಎರಡು ದಿನ ಉಪವಾಸ ಹೋಗಿತೇವೆ ಅಣ್ಣ ಒಂದು ಎರಡು ದಿನ ಉಪವಾಸ ಹೋಗೋದಣ್ಣ ಅದ ಏನು ಇರ್ತದೆ ಮಾಡಿ ಹೋಗ್ತೀವಿ ಈಗ ಕಣದಾಗ ಮರಿ ಆಡಿಸ್ಬೇಕಂದ್ರೆ ಕೆಲ್ವೊಂದು ಸಲ ಮರಿ ಹಾಡಂಗಿಲ್ಲಪ್ಪ ನಾನು ತೊಕೊಂತೀನಿ ಅನ್ನೋದು ಒಂದು ಮಲೆ ಒಳಗೆ ತಾಟ್ ಬರ್ತೈತಲ್ಲ

ನ್ಯಾಚುರಲ್ ಜಾಸ್ತಿ ಆಡ್ತೇವೆ ಅದ್ರ ಸ್ವಲ್ಪ ಎಫೆಕ್ಟ್ ಕುಂಡ್ರ ಮಾಡದಂತ ಮರಿಗೆ ಅಂತ ಹೇಳಿ ಸ್ವಲ್ಪ ಡೋಸ್ ಹೊಡೆದ್ ಹೊಡ್ಬಿಡ್ತೇವೆ ಡೋಸ್ ಹೊಡಿರ್ತಾರೆ ಬೆಟ್ಟಿಂಗ್ ಅದೇನ್ ಆಡ್ತಾರೆ ಮರಿ ಬೆಟ್ಟಿ ಡಿಫ್ರೆಂಟ್ ಆಗೈತ್ ಈಗದ ರೀಸೆಂಟ್ ಆಗೈತಿ ಈಗ ಎಂಟಲ್ ಆಗೈತ ಅದ ಇನ್ನೊಂದ್ ಆರು ಏಳು ತಿಂಗಳು ಬಿಟ್ಟ ಒಂದ್ ಒಂದ್ ಕಣಕರ್ ತೆಗಿತೇವೆ ಇಲ್ಲ ಒಂದ್ ಮರಿ ಮೇಲೆ ಆಡಿಸ್ತೇವ ಅದಕ್ಕೆ ಆಮೇಲೆ ಅದ್ರ ಆಟ ಚೆಕ್ ಮಾಡಿಕಾರ ನೋಡ್ತೇವ್ ಅದ್ರ ಈಗ ಮರಿ ಫ್ಯಾನ್ಸ್ ಫಾಲೋಯಿಂಗ್ ಹೆಂಗ್ ಐತಣ್ಣ ಹೊರಗಡೆ ಕಳೆದ ಹೋದ ಕೂಡ ಪಬ್ಲಿಕ್ ಬಾಳ ಕುಡಿದ್ರ ಅದಕ್ಕೆ ಹಾ ಪಬ್ಲಿಕ್ ಬಾಳ ಕುಡಿದೈತೆ ಒಳಗ್ ಹೋದ್ರ ಅಂದ್ರೆ ಹುಡುಗರೆಲ್ಲ ಫುಲ್ ಕ್ಯಾಕಿ ಹೊಡೆದ್ ಈಗ ಮರಿ ಏನಾದ್ರೂ ಕಡದೊಳಗೆ ತಲೆ ಬಿಡಿತು ಏನಾದ್ರು ಕಾಮನ್ ಆಗಿ ಹುಷಾರಿಲ್ದಾಗ

ಅಂದ್ರೆ ಕೆಲವೊಬ್ರು ಮನೆ ಹನಿ ಹನಿ ಅದೆಲ್ಲಾ ಹೊಡಿತಂದ್ರ ಈ ಅರ್ಶನ ಹಚ್ಚೋದು ಇಂಥವೆಲ್ಲಾ ಏನ್ರ ಮಾಡ್ತಾರೆ ಹಾರ ನಮಗೂ ಸ್ವಲ್ಪ ಸೇಫ್ಟಿಗೋಸ್ಕರ ನಾವ ಡಾಕ್ಟರ್ ಕರ್ಸ ಬಿಡ್ತೀವಿ ನಾವು ಈ ಮರಿಗ ವೇಟ್ ಬರ್ಬೇಕನ್ ಏನ್ ತಿನ್ನಸ್ಬೇಕನ್ನ ನಾವ್ ನ್ಯಾಚುರಲ್ ಎಲ್ಲಾ ಎಲ್ಲಾ ಬೆಳಸಾಕ ಬೆಳಸ್ತೇವ ಮೈಡು ಹಾಲು ಸ್ವಲ್ಪ ಜಾಸ್ತಿ ಮಾಡುದು ಸ್ವಲ್ಪ ಗಾಳಿ ಜಾಸ್ತಿ ಮಾಡುದು ಮಾಡತ್ತಿವ್ ನಾವು ಟಗರ್ ಮರಿ ಕಣದೊಳಗ ಈ ಒಂದ್ ಕೆಲಸ ಮಾಡ್ಬಾರ್ದ ಅಂತಂದ್ರ ಯಾವ ಕೆಲಸ ಅಂತ ನಿಮ್ಗ ಅನ್ಸೇತಿ

ಈಗ ಕೆಲವೊಂದು ಮರಿ ಮರಿಗ ಆಡಂಗಿಲ್ಲ ಇನ್ನೊಂದು ಕಪ್ ಕಣಿ ಮರಿ ಅಂತ ಹೇಳ್ತಾರ ಅದಕ್ ಆಡಂಗಿಲ್ಲ ಇನ್ನೊಂದು ಮರಿ ಪೂರ್ತಿ ವೈಟ್ ಹತ್ರ ಆ ಮರಿಗ ಆಡಂಗಿಲ್ಲ ಸೊ ಯಾವ ತರ ಈ ತರ ನೋಡಿ ಆಡತ್ತ ಈಗ